ಗ್ರಾಮೀಣ ಭಾಗದ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಇದೇ ಮೊದಲ ಬಾರಿಗೆ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದು ಹದಿನಾರರಂದು ಇಲ್ಲಿನ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ಸತೀಶ್ ಶುಗರ್ಸ್ ಅವಾರ್ಡ್ ಅಂತಿಮ ಹಂತದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ರಾಜ್ಯಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ತಿಳಿಸಿದರು. ಇಲ್ಲಿನ ಸಂಸದರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತೀಶ್ ಜಾರಕಿಹೊಳಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮ ಡಿಸೆಂಬರ್ ಹದಿನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಲಿದೆ. ಚಿಕ್ಕೋಡಿ ಸಂಪಾದನಾ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಗಣೇಶ್ ಹುಕ್ಕೇರಿ, ಡಾಕ್ಟರ್ ಶ್ರೀಧರ್ ಕುಲಕರ್ಣಿ, ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ್, ಉಪಾಧ್ಯಕ್ಷ ಇರ್ಫಾನ್ ಬೇಫಾರಿ ಮುಖ್ಯ ಅತಿಥಿಗಳಾಗಿ ಆಗಮಿಸುವರು ಎಂದು ಹೇಳಿದರು. ಗೋಕಾಕ್, ಯಮಕನಮರಡಿ ಹಾಗೂ ಬೆಳಗಾವಿ ನಗರಗಳಲ್ಲಿ ಹಲವಾರು ಹಲವಾರು ವರ್ಷಗಳಿಂದ ಈ ಅವಾರ್ಡ್ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದೆ. ಚಿಕ್ಕೋಡಿಯ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಲಿರುವ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಸುಮಾರು ಮೂವತ್ತೈದು ಲಕ್ಷ ರೂಪಾಯಿಗಳಷ್ಟು ನಗದು ಬಹುಮಾನಗಳನ್ನು ನೀಡಿ ಗೌರವಿಸಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಗೌರವಿಸಲಾಗುವುದು. ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರ ಜನ ಕುಳಿತುಕೊಳ್ಳು ವೀಕ್ಷಣೆ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಸುನೀಲ್ ಅಪ್ಟೇಕರ್ ಮಾತನಾಡಿ, ಡಿಸೆಂಬರ್ ಹದಿನಾರರಂದು ಪಟ್ಟಣದ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿಯೇ ರಾಜ್ಯಮಟ್ಟದ ದೇಹದಾಢ್ಯ ಸ್ಪರ್ಧೆ ಏರ್ಪಡಿಸಲಾಗಿದೆ. ಈ ದೇಹದಾಢ್ಯ ಸ್ಪರ್ಧೆಯಲ್ಲಿಯೂ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಹೀಗೆ ಎರಡು ಹಂತದ ಸ್ಪರ್ಧೆಗಳು ಇಲ್ಲಿ ಜರುಗಲಿವೆ. ಈ ಸ್ಪರ್ಧೆಯ ವಿವಿಧ ರಾಜ್ಯಗಳಿಂದ ಸುಮಾರು ಮೂರು ನೂರು ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಸುರೇಶ್ ಘರ್ಬುಡೆ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅಧ್ಯಕ್ಷ ರಿಯಾಜ್ ಚೌಗಲ, ಪ್ರಭಾಕರ್ ಕೋರೆ, ಶಿವು ಪಾಟೀಲ್, ಕಿರಣ್ ರಜಪೂತ್, ಶಂಕರಗೌಡ ಪಾಟೀಲ್, ಎಚ್ ಎಸ್ ನಸ್ಲಾಪುರೆ, ರಾಜು ಕೊಟಗಿ, ಅಜಿತ್ ಸಿದ್ದಣ್ಣವರ್, ಸುನೀಲ್ ಅಪ್ಟೇಕರ್, ಗಂಗಾಧರ್ ಎಂ, ರಾಕೇಶ್ ಎ ಗೋಕಾವಿ, ರಮೇಶ್ ಕಖಿಮನಿ, ಹೇಮಂತ್ ಹಾವಳಿ, ಬಾಬು ಸಮತಶೆಟ್ಟಿ, ಈರಪ್ಪ ಸಂಪಟೇಕ್, ಈರಪ್ಪ ಸಂಗಪ್ಪಗೋಳ್, ರಾಜು ಜಾಧವ್, ಫೀರಜ್ ಕಲಾವಂತ್, ತನ್ವೀರ್ ಹೇರ್ವಾಡೆ, ಶಶಿ ಮೊದಲಾದವರು ಉಪಸ್ಥಿತರಿದ್ದರು.
ಜೊತೆಗೆ ಇನ್ನು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಬಾಡಿ ಬಿಲ್ಡಿಂಗ್ ಆಗಿ ಕೂಡ ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಇಡಲಾಗಿದೆ. ಒಟ್ಟು ಬಹುಮಾನದ ಆ, ಮೊತ್ತ ಆ, ಮೂವತ್ತು ಲಕ್ಷಕ್ಕಿಂತ ಅಧಿಕ ಆಗಲ ಆಗ್ತಾ ಇದೆ. ಅದಲ್ಲದೆ ಇಲ್ಲಿ ನಮ್ಮ ಭಾಗದಲ್ಲಿ ವಿವಿಧ ರಂಗದಲ್ಲಿ, ಅದು ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ವೈದ್ಯಕೀಯ ಸೇವೆ ಇರ್ಬೋದು, ಆಧ್ಯಾತ್ಮಿಕ ಸೇವೆ ಇರ್ಬೋದು, ಎಲ್ಲ ರಂಗದಲ್ಲಿ ಕೂಡ ಒಳ್ಳೆಯ ಸಾಧನೆಯನ್ನು ಮಾಡಿದಂಥ ಸಾಧಕರಿಗೂ ಕೂಡ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಒಂದು ಸನ್ಮಾನವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ತಾ ಒಂದು ಇದ ಹೇಳಿ, ಇದಲ್ಲದೆ ಸುಮಾರು ಹತ್ತು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ವ್ಯವಸ್ಥಿತವಾಗಿ ಕೂತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಸುವ್ಯವಸ್ಥೆ, ಸುಸಜ್ಜಿತವಾದಂಥ ಎಲ್ಲ ಲೈಟ್ ಸಿಸ್ಟಮ್ ಆಗಲಿ, ಸ್ಟೇಜ್ ಆಗಲಿ, ಎಲ್ಲಿ ಕೂತ್ರೂ ಕೂಡ ಸ್ಟೇಜದ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನೋಡಲಿಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಜನರ ಒಂದು ಸ್ಕ್ರೀನ್ ಅಳವಡಿಸಲಾಗಿದೆ ಮತ್ತು ಹತ್ತು ಸಾವಿರ ಜನ ಆರಾಮಾಗಿ ಕೂತು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಹುದು. ಆ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ ಸ್ಪರ್ಧಾಳುಗಳಿಗೆ ಊಟ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಈ ಕಾರ್ಯಕ್ರಮ ಬಂದವರಿಗೆ ಅಲ್ಪೋಪಹಾರದ ವ್ಯವಸ್ಥೆಯೂ ಕೂಡ, ಯಾಕಂದರೆ ಅನ್ನ ದಾಸೋಹದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಜನ ಮಾತಾಡ್ತಾರೆ, ನಾವಲ್ಲ. ನಾವು ಅವ್ರ ಹತ್ರ ಇರ್ತೇವೆ, ನಾವು ಮಾತಾಡ್ತೀವಿ. ಯಾವ್ದಾರೇ ಮಂತ್ರಿ ಮನೆಗೆ ಹೋದ್ರೆ ಒಂದು ತುತ್ತು ಅನ್ನ ಮತ್ತು ನೀರ ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲರೂ ಇದ್ರೆ ಅದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮಾತ್ರ ಇದೆ ಅನ್ನೋದು. ದಿನ ಸಾವಿರಾರು ಜನ ಟಿಫಿನ್ ಮಾಡ್ತಾರೆ, ಮಧ್ಯಾಹ್ನ ಊಟದ ವ್ಯವಸ್ಥೆಯಲ್ಲಿ ಬಂದರೆ ಊಟ ಮಾಡ್ತಾರೆ, ಸಂಜೆ ಬಂದರೆ ಸಂಜೆ ಚಹಾ ಕುಡಿತಾರೆ. ಇಂಥ ವ್ಯವಸ್ಥೆ ಯಾವ ಮಂತ್ರಿಯಲ್ಲಿಯೂ ಕೂಡ ಇಲ್ಲ. ಆ ವ್ಯವಸ್ಥೆ ಸಚಿವರು ಇರಲಿ, ಸಚಿವರು ಇಲ್ಲದೆ ಸಮಯದಲ್ಲೂ ಕೂಡ ಬಂದವರಿಗೆ ಹಸಿವನ್ನು ತಗ್ಗಿಸ್ತಕ್ಕಂಥ ಕೆಲಸ ಎಲ್ಲೆಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅಥವಾ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಎಲ್ಲೆಲ್ಲಿ ಟ್ರೈನಿಂಗ್ ಅದಾವ ಏನು ಎಲ್ಲ ಕಡೆ ಈ ವ್ಯವಸ್ಥೆ ಇದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ನಾನು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೋತೀನಿ, ಇದಕ್ಕೆ ಹೆಚ್ಚಿನ ಹೆಚ್ಚು ನೀವು ಆ ಪ್ರಸಿದ್ಧಿಯನ್ನು ನೀಡಬೇಕು. ಯಾಕಂದರೆ ಇದು ಈ ಭಾಗದಲ್ಲಿ ಆಗ್ತಕ್ಕಂಥ ಮೊಟ್ಟ ಮೊದಲನೇ ಕಾರ್ಯಕ್ರಮ. ಮೊಟ್ಟ ಮೊದಲನೇ ಕಾರ್ಯಕ್ರಮ ಇರೋದ್ರಿಂದ ಯುವಕರಿಗೆ ದಾರಿ ತಪ್ಪಿ ವ್ಯಸನಾಧೀನ ಆಗ್ತಕ್ಕಂಥ ಯುವಕರಿಗೆ ಸರಿಯಾದ ದಿಕ್ಕಿನಲ್ಲಿ ಬರಲಿಕ್ಕೆ ಒಂದು ಮಾರ್ಗದರ್ಶನ ಆಗಿ ಕಾರ್ಯಕ್ರಮ ಹೊರಹೊಮ್ಮಬೇಕು. ಕಾರ್ಯಕ್ರಮದ ಉದ್ದೇಶ ಯುವಕರನ್ನ ದಿಶಾ ಇಲ್ಲದೆ ಯುವಕರು ಅಲ್ಲ ಅಲ್ಲಾಡ್ತಾ ಅಡ್ಡಾಡ್ತಾ ಇದ್ದಾರೆ, ದಿಶಾನೇ ಇಲ್ಲ ಅವ್ರಿಗೆ, ಯಾವ ದಿಕ್ಕಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಯಾವ ಪ್ರತಿಭೆ ಇದ್ರೂ ಕೂಡ ತನ್ನಲ್ಲಿ ಆ ಪ್ರತಿಭೆ ಇದೆ ಅನ್ನೋದನ್ನ ಗುರುತುಪಡಿಸ್ಕೊಳ್ಳಲಿಕ್ಕೆ ಕೂಡ ಅವರಿಗೆ ಅವಕಾಶಗಳಿಲ್ಲ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಇದು ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮಲ್ಲಿರ್ತಕ್ಕಂಥ ಸೂಕ್ತ ಗುಣ, ನಿಮ್ಮಲ್ಲಿರ್ತಕ್ಕಂಥ ಸೂಕ್ತಗಳನ್ನ ಗುಣಗಳನ್ನ ಐಡೆಂಟಿಫೈ ಮಾಡಿ ಅದರ ವಿಕಸನ, ಆ ಗುಣಗಳ ಅಭಿವೃದ್ಧಿ ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ನಿಮಗೆ ಸಹಾಯ ಹಸ್ತ.
नमस्कार.
सबसे पहला मैं आप सभी की माफ़ी मांगता है, हम थोड़ा सा देर हो गया हमको आने के लिए, क्योंकि बेलगाम में अधिवेशन चल रहा है और ट्रैफिक पूरा जाम था और हाईवे में पूरा डाइवर्शंस वगैरह आपको तो मालूम है, उसी वजह से थोड़ा सा देर हो गया, उसके लिए हम आपकी क्षमा चाहते हैं। मैं सुनील आपटेकर, कर्नाटका का first Mister India, three time Mister India हूँ, मिस्टर एशिया एकलव्य अवार्डी हूँ। आज मुझे बहुत ही खुशी हो रही है कि eleventh Satish Sugar Classic दो हज़ार चौबीस स्टेट लेवल कंपटीशन के आयोजन के बहाने से आप सभी का प्रेस मीट हो, होते होने जा रहा है। सतीश अन्ना सिर्फ नाम नहीं है, एक ब्रांड है, ब्रांड वो स्पोर्ट्स के लिए मतलब कहते हैं ना कि हमने भगवान को नहीं देखा है, लेकिन सतीश अन्ना के रूप से भगवान हमको मिले हुए हैं। मुझे आज भी याद है वो दिन, मैं जब फर्स्ट टाइम गोकाक में मुझे काटेश वगैरह सभी रमेश जी वगैरह सभी, मुझे लगता है कि सत्तानवे की बात मैं कर रहा हूँ। उन्नीस सौ सत्तानवे में मुझे मैं बुलाने के लिए आए थे कि हम सबको थोड़ा सा गाइड करो। मैंने इन सभी बच्चों को जमा करके उनको थोड़ा सा बॉडी बिल्डिंग के बारे में बताया, उनका एक्सरसाइज वगैरह ले लिया। फिर नेक्स्ट ईयर मैंने जिम की तरफ से छोटा सा कंपटीशन लिया। ऐसा एक दो साल मैंने कंपटीशन लिया। तब मैंने इन बच्चों को बोला कि अरे देखो कोई तो ऐसा स्पॉन्सर वगैरह मिलते हैं तो थोड़ा सा बड़ा लेवल पर ले लेंगे। फिर नेक्स्ट ईयर उन्होंने तालुका लेवल का कंपटीशन लिया, तो सतीश अन्ना जा रहे थे। तो सतीश अन्ना कौन मुझे भी उस वक्त मालूम नहीं था। वो दूर से खड़े होकर ऐसा देखते, कंपटीशन देखकर जा रहे थे। तभी इन बच्चों ने बोला कि नहीं वो सतीश अन्ना है और सतीश अन्ना के पास जाएंगे हम। तो नेक्स्ट ईयर हम उनके पास गए, उनको रिक्वेस्ट की और बोले कि आप ऐसा ये कर सकते हैं। तो उन्होंने तालुका लेवल का कंपटीशन रखा और मुझे आज भी याद है तालुका लेवल के टाइटल के लिए उन्होंने पंद्रह हजार रुपए का कैश प्राइज रखा था टाइटल के लिए। मैंने बोला अरे मैं मिस्टर इंडिया बना, मुझे एक रुपए का कैश प्राइज नहीं मिला, सिर्फ इधर तालुका लेवल को पंद्रह हजार का कैश प्राइज। फिर हम सभी मतलब गए। फिर सतीश अन्ना को मैंने बोला कि अन्ना जी ऐसा ऐसा है, ಹೌದ್ರಿ ಒಂದು ನೀವು ನಿಮ್ದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ರಿ। तो मैंने फिर अजित को और हमारे दोस्तों जो प्रकाश को वगैरह फोन किया, उनको बोल दिया कि ऐसा ऐसा है, प्रोजेक्ट रिपोर्ट रेडी करो। और फिर हम सभी आ गए। आने के बाद में उनको स्टेट लेवल का एक प्रोजेक्ट रिपोर्ट दे दिया, cash prize two thousand five hundred, one thousand five hundred. तो सतीश अन्ना ने ऐसा पढ़ा और उसके ऊपर एक एक जीरो लगा दिया। मैंने बोला अन्ना जी, मैं बोला आप नेशनल लेवल ले सकते हैं। ಹೌದಾ, ನ್ಯಾಷನಲ್ ತಗೋಬಹುದು, बस इतना ही उनका। मैं बोला हाँ तगोबोದು। तो इतना प्लानिंग, इतना जबरदस्त प्लानिंग, ये उनका टीम वर्क, रियाज भाई हो, काटेश जी हो, सभी रमेश, सभी इनके साथ में मिलकर छह महीना प्लानिंग करके गोकाक में सतीश शुगर क्लासिक एक कंपटीशन स्टार्ट हो गया।
आज भी आप मणिपुर में भी जाओगे तो सतीश अन्ना कौन पहचानेंगे। आज भी एक यादगार कंपटीशन ऐसा ले लिया उन्होंने कि इंडिया में इस टाइप के कंपटीशन नहीं हुए, इतना जबरदस्त कैश प्राइज। और वही परंपरा अभी फिर से मतलब चालू हो गई है, हमको बड़ी खुशी हो रही है। और एक फेस्टिवल की तरह रहता है बॉडी बिल्डिंग का एक फेस्टिवल, कौन सा एक ईद जो होता है ना, तो सतीश अन्ना का कंपटीशन मतलब एक ईद है। और आज आप सबको यहाँ उपस्थित होकर मैं आप सभी का स्वागत करता हूँ यहाँ पूरे तहे दिल से। और एक कंपटीशन होने जा रहा है, उसके बारे में जो जानकारी है आप पूछ सकते हो।
ಏನು ಹೇಳುವಂದ್ರೆ
ಸೊ ಕನ್ನಡ ಮಾತಾಡ್ತಾರಲ್ಲ, ಸ್ವಲ್ಪ ಕನ್ನಡದಾಗ ಹೇಳ್ಬಿಡ್ರಿ.
हाँ, ಮಾತಾಡಿ.
ಅಂದ್ರೆ ಇದು ಸ್ಟೋರಿ ಹೇಳ್ಬೇಡ್ರಿ.
ಹಾ.
ಕಾಂಪಿಟೇಷನ್ ಯಾವ ವೇಸ್ದಾಗ ನಡೀತೈತಿ, ಎಷ್ಟು ಜನ ಕಾಂಪಿಟೇಟರ್ ಇರ್ತಾರೋ, ವೇಟ್ ಗೀಟ ಸ್ವಲ್ಪ ಶಾರ್ಟ್ನಾಗ ಹೇಳ್ಬಿಡ್ರಿ.
ಯಾವಾಗ?
ಯಾವಾಗಿದೆ, ಏನು ಎಂತ ಜನಕ್ಕೆ ಆಡಿಯನ್ಸ್
ಆಯ್ತು.
ಕನ್ನಡ ಕನ್ನಡದಾಗ ಹೇಳ್ರಿ ಅದನ್ನ.
ನಮಗೆಲ್ಲ ಗೊತ್ತಿದೆ.
ನಾ ನಾ ಹೇಳ್ತೀನಿ ಈಗ. ಇದು ಇದೀಗ ನಮ್ಮದು ಹತ್ತು ಚಾಂಪಿಯನ್ಶಿಪ್ ನಮ್ಮದು ಬೆಳಗಾವಿನಲ್ಲಿ ಟೂ ತೌಸಂಡ್ ಏಯ್ಟೀನ್ಗೆ ಲಾಸ್ಟ್ ಹತ್ತನೇ ಚಾಂಪಿಯನ್ಶಿಪ್ ಆಯ್ತು ರೀ. ಹತ್ತೊಂಬತ್ತರಲ್ಲಿ ಏನಾಯಿತು, ಕೋವಿಡ್ ಬಂತು. ಕೋವಿಡ್ ಬಂದಮೇಲೆ ಸ್ಟಾಪ್, ನಿಮ್ಗೆ ಗೊತ್ತಿದೆ, ಎಲ್ಲ ಇವೆಂಟ್ಸು ಎಲ್ಲ ಸ್ಟಾಪ್ ಆಯಿತು. ಈಗ ಲಾಸ್ಟ್ ಮೊನ್ನೆ ಜಾನ್ವರಿಗೆ ಹನ್ನೊಂದನೇ ಮಿಸ್ಟ್ರಿ ಇದು Satish Sugars eleventh Satish Sugars classic, ಅದು ಬೆಳಗಾಂನಲ್ಲಿ ಫುಡ್ ಫೆಸ್ಟಿವಲ್ನಲ್ಲಿ ಆಯಿತು, ಆ ರೋಟ್ರಿದು ಅದು ಸ್ಟಾರ್ಟ್ ಆಯಿತು ಸರ್. ಅದಾದಮೇಲೆ ಸರ್ ಅವರು ಸತೀಶ್ ಸರ್ ಅನ್ನೋರು ನಮ್ಗೆ ಹೇಳಿದರು, ಈಗ ಮುಂದಿಂದು ಇವೇನು ಡಿಸ್ಟಿಕ್ಕು ಮಧ್ಯ ಅವು ಏನಿದಾವೆ ಮುಂದೆ ನಾನು ನಿಮಗೆ ಅನೌನ್ಸ್ ಮಾಡ್ತೀನಿ ಅಂತ. ಅದು ಈಗ ರೈಟ್ ಟೈಮ್. ಈಗ ನಮ್ಗೆ ಇದು ಅವಾರ್ಡ್ಸು ನಮಗೊಂದು ಅಪಾರ್ಚುನಿಟಿ ಇಲ್ಲಿ ಬಂತು. ಎಲ್ಲಿ ಚಿಕ್ಕೋಡಿನಲ್ಲಿ ಒಂದು ಅವಾರ್ಡ್ಸ್ ಫಂಕ್ಷನ್ನಲ್ಲಿ ಇದು ಅವ್ರು ಮೊನ್ನೆ ನಮಗೆ ಹೇಳ್ಬಿಟ್ಟು ಇದು ಡಿಸ್ಟಿಕ್ಕು ಸ್ಟೇಟನ್ನು ಇದರಲ್ಲಿ ಸ್ಟಾರ್ಟ್ ಮಾಡಿ ಅಂತ. ಇದು ಲೆವೆಂತು ಸ ಸ್ಟೇಟ್ ಲೆವೆಲು ಮತ್ತು ಡಿಸ್ಟಿಕ್ ಲೆವೆಲು ಅಂದರೆ ಅದು ನಮ್ಮ ಮೊದಲೇ ಎಲ್ಲ ನ್ಯಾಷನಲ್ಲು ಸ್ಟೇಟು ತಾಲೂಕು ಲೆವೆಲ್ ಎಲ್ಲ ಹನ್ನೊಂದನೇ ಹನ್ನೊಂದನೇ ಆಗ್ತಾ ಆಯಿತು. ಅದು ಇದು ಹಿಂದುಳಿದ್ರಿಂದ ಇದು ಇದೊಂದು ಕವರ್ ಆದಂಗೆ ಐತಿ. ಈಗ ಈಗ ನಮ್ಮದು ಇದು ಹದಿನಾರು ತಾರೀಕಿಗೆ ಸ್ಟೇಟ್ ಮತ್ತು ಡಿಸ್ಟಿಕ್ ಇದೆ. ಇದಕ್ಕೆ ಸುಮಾರು ಒಂದು ಟೂ ಫಿಫ್ಟಿ ಬಾಡಿ ಬಿಲ್ಡರ್ಸು ಮತ್ತು ಒಂದು ಆಫೀಷಿಯಲ್ ಒಂದು ತರ್ಟಿ ಆಫೀಷಿಯಲ್ಸ್ ಬರ್ತಾರೆ ಸರ್. ಮತ್ತು ಇದು ಒಂದು ಬ್ರ್ಯಾಂಡ್ ನಮ್ಮದೊಂದು ಇವೆಂಟ್ ಆಗಿದೆ ಸರ್. ಎಲ್ಲರೂ ಅಪರ್ಚುನಿಟಿ ಒಂದು ಇಷ್ಟು ವರ್ಷ ನಮ್ಗೆ ಕೇಳ್ತಾ ಇದ್ದರು, ಯಾವಾಗಿದೆ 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 ಅಂತ. ಅದು ಲಕ್ಕಿಲಿ ನಮಗೊಂದು ಒಂದು ದೇವ್ರದ್ದು ಒಂದು ಗಿಫ್ಟ್ ಇದ್ದಂಗೆ ಮತ್ತು ನಮ್ಮ ಗಾಡ್ ಫಾದರ್ ಇದ್ದಂಗೆ ಸತೀಶ್ ಅನ್ನೋರು ಅವರು ಒಂದು ನಮಗೆ ಗಿಫ್ಟ್ ಕೊಟ್ಟಂಗೆ ಮತ್ತು ಮತ್ತು ಹುಡುಗರಿಗೂ ಒಂದು ಅಪಾರ್ಚುನಿಟಿ ಮತ್ತು ಇದೊಂದು ಹೈಯೆಸ್ಟ್ ಪ್ರೈಸ್ ಮನಿ ಅಮೌಂಟ್ ಇಂಡಿಯಾನಲ್ಲಿ ಯಾರು ಈ ಥರ ಯಾರೂ ಮಾಡಲ್ಲ. ಇಂಡಿಯಾನಲ್ಲಿ ನೀವು ಎಲ್ಲಿ ಹೋಗಿ ವರ್ಲ್ಡ್ನಲ್ಲಿ ಯಾರು ಮಾಡಲ್ಲ. ಕಂಟಿನ್ಯೂಟಿ ಮತ್ತು ಕ್ವಾಲಿಟಿ ಸ್ಟ್ಯಾಂಡರ್ಡು ಯಾರು ಮೇಂಟೈನ್ ಮಾಡೋದಿಲ್ಲ. ಒಂದು ವರ್ಷ ಮಾಡ್ತಾರೆ, ಮುಗೀತು, ಬಿಟ್ಟು ಬಿಡ್ತಾರೆ. ಖರೆ ಇದೊಂದು ಬ್ರ್ಯಾಂಡ್ ಆಗಿಬಿಟ್ಟಿದೆ ಸರ್. ಇದು ಲೆವೆಂತ್ ಸತೀಶ್ ಶುಗರ್ ಇದೊಂದು ರೆಕಾರ್ಡ್ ಇದ್ದಂಗೆ ಇದು ಇಂಡಿಯಾನಲ್ಲಿ. ಮತ್ತು ಕಾಶ್ಮೀರ್ ಟು ಕನ್ಯಾಕುಮಾರಿ ಎಲ್ಲರೂ ಹಾದಿ ಕಾಯ್ತಾರೆ ಸರ್, ಯಾವಾಗ ಇದು ಇವೆಂಟ್ ಆಗ್ತದೆ ಏನಾಗ್ತದೆ ನಮ್ಗೆ ಕೇಳ್ತಾ ಇರ್ತಾರೆ. ಮತ್ತು ಇದು ನಮ್ಮದು ಮತ್ತು ನ್ಯಾಷನಲ್ಸು ನಾನು ಔಟ್ ಆಫ್ ಸ್ವಲ್ಪ ಹೋಗ್ತೇನೆ.
ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರನಲ್ಲಿ ಸತೀಶ್ ಅಣ್ಣವರು ನಮಗೆ ಪ್ರೈಸ್ ಮನಿ ನ್ಯಾಷನಲ್ಸ್ ಮಿಸ್ಟರ್ ಇಂಡಿಯಾಗೆ ಒಂದು ಫಂಡ್, ನಮ್ಮ ನ್ಯಾಷನಲ್ ಇಂಡಿಯಾಗೆ ಪ್ರೈಸ್ ಮನಿ ಒಂದು ಥರ್ಟಿ ಲ್ಯಾಕ್ಸ್ ಅಲ್ಲಿ ಸ್ಪಾನ್ಸರ್ ಆಲ್ರೆಡಿ ಮಾಡಿದ್ದಾರೆ. ಇದು ಎಜೆಂಡಾ ಇದರಲ್ಲಿ ಬರೋಲ್ಲ, ಯಾಕಂದರೆ ಅದು ಬಿಟ್ಟು ಮತ್ತು ಇದು ಅಡಿಷ್ನಲ್ ನಮಗೆ ಇದು ಸ್ಟೇಟು ಡಿಸ್ಟಿಕ್ಕು. ಮತ್ತು ಇದು ಚಾಂಪಿಯನ್ಶಿಪ್ ಮಾರ್ನಿಂಗು ವೇಯಿಂಗ್ ಆಗುತ್ತೆ ಸರ್. ಹತ್ತು ಗಂಟೆಗೆ, ಹತ್ತು ಹನ್ನೊಂದು ಗಂಟೆ ಸುಮಾರು ವೇಯಿಂಗ್ ಸ್ಟಾರ್ಟ್ ಆಗುತ್ತೆ. ಎರಡು ಪ್ಲ್ಯಾಟ್ಫಾರ್ಮ್ ಇರುತ್ತೆ, ಒಂದು ಡಿಸ್ಟಿಕ್ಕು, ಒಂದು ಸ್ಟೇಟು. ವೇಯಿಂಗು ಡಿಸ್ಟಿಕ್ ಬೇರೆ ಆಗುತ್ತೆ, ಸ್ಟೇಟ್ ಬೇರೆ ಆಗುತ್ತೆ. By four four thirty championship start ಆಗ್ತದೆ ಈವ್ನಿಂಗು. ಮತ್ತು ಬೈ ನೈನ್ ನೈನ್ ತರ್ಟಿ ಇದು ಚಾಂಪಿಯನ್ ಆಫ್ ಚಾಂಪಿಯನ್ ಇದೆಲ್ಲ ಇವೆಂಟ್ಸು ಎಲ್ಲ ಆಗಿ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮುಗಿಲಿಕ್ಕೆ ಒಂಬತ್ತುವರೆ ಹತ್ತಾಗುತ್ತೆ.
ಕಂಟೆಸ್ಟೆಂಟ್ ಸರ್ ಎಷ್ಟು?
ಸುಮಾರು ಮೂರ್ನೂರು ಪಾರ್ಟಿಸಿಪೆಂಟ್ ಭಾಗವಹಿಸ್ತಾರೆ ಇದ್ರಾಗ.
ಮೂರು ಹಾಂ ಮೋರ್. ಈಗ ಈಗ ಸರ್, ಈಗ ಭಾಳ ವರ್ಷ ಕಿತ್ತೆಲ್ಲ ಕರ್ನಾಟಕದ ಎಲ್ಲ ಕಿತ್ತು ಹುಡುಗರು ಬರೋರು.
ಮೂರ್ನೂರು ಸ್ಟೇ ಸ್ಟೇಟ್
ಈಗ ಇದು ಡಿಸ್ಟ್ರಿಕ್ಟ್ ಮತ್ತು ಸ್ಟೇಟ್ ಲೆವೆಲ್.
ಸ್ಟೇಟು ಮೂರ್ನೂರು ಪಾರ್ಟಿಸಿಪೆಂಟ್ ಭಾಗವಹಿಸ್ತಾರೆ.
ಡಿಸ್ ಡಿಸ್ಟಿಕ್ಕು ಹಾಂ ಎರಡು ಸರ್. ಡಿಸ್ಟಿಕ್ ಆಡಿದವರು ಮತ್ತು ಇದು ಸ್ಟೇಟು ಆಡೋರು ಸರ್.
ಆಡ್ತಾರೆ.
ಎಲ್ಲ ಓಪನ್ ಇದೆ, ಓಪನ್ ಇದೆ ರೀ ಸರ್, ಯಾರಿಗೇನು ಇದಿಲ್ಲ. ಇಲ್ಲೂ ಆಡ್ಬೋದು, ಅಲ್ಲಿಯೂ ಆಡ್ಬೋದು.
ಬಿಫೋರ್ ಹೆಸರು ನೋಂದಣಿ ಮಾಡಬೇಕು ಅಥವಾ ಹೇಗೆ?
ಹಾಂ sir, registration by ten o'clock start ಆಗ್ತದೆ, ವೇಯಿಂಗು ರಿಜಿಸ್ಟ್ರೇಷನು.
ಈಗಾಗಲೇ ಸ್ಟಾರ್ಟ್ ಇದೆ.
ಹಾಂ, ಈಗಾಗಲೇ ಎಲ್ಲ ನಮ್ಮದು ಒಂದು ನಮಗೊಂದು ಅಂದಾಜಿದೆ, ಒಂದು two fifty three hundred.
ಅದೇ Competition start ಆಗೋದು ಫೋರ್ ತರ್ಟಿಗೆ.
Four thirty exact, four thirty.
Price ಎಷ್ಟಿದೆ sir?
Price total prize money sir, total ಹದಿಮೂರು ಲಕ್ಷ ಟೋಟಲ್ ಪ್ರೈಸ್ ಮನಿ ಇದೆ ಸರ್.
Total prize prize ಹನ್ನೆರಡು ಲಕ್ಷ.
ಅದರ ಎಲ್ಲ ಡಿಟೇಲ್ ಇದೆ. ಡಿಸ್ಟಿಕ್ಕಿಗೆ ಸೆವೆನ್ ಕ್ಯಾಟಗರೀಸ್ ಅವೆ. ಸೆವೆನ್ ಕ್ಯಾಟಗರಿಗೆ one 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 to five ಪ್ಲೇಸಿಂಗ್ಗೆ ಪ್ರತಿಯೊಂದು ಹತ್ತು ಸಾವಿರ, ಒಂಬತ್ತು ಸಾವಿರ, ಎಂಟು ಸಾವಿರ, ಏಳು ಸಾವಿರ, ಆರು ಸಾವಿರ, ಇದು ಇಂಟು ಸೆವೆನ್.
ಸುಮಾರು ಹದಿನೈದು ಲಕ್ಷ ಪ್ರೈಸ್ ಆಗಿದೆ. ಹದಿನೈದು ಲಕ್ಷ, ಪಂದ್ರ ಲಾಖ ಸುಮಾರು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಆಗ್ತದೆ ಕ್ಯಾಶ್ ಪ್ರೈಸ್.
ಹಾಂ, ಇದೆಲ್ಲ ಬಂದು ಬಜೆಟ್ ಆಗುತ್ತೆ ಎರಡು ಕೂಡಿ. ಮತ್ತು ಇದು ಬಿಟ್ಟು ಮತ್ತು ಅದು ನಿಮ್ಗೆ ಪ್ರೈಸ್ ಮನಿ ಹೇಳ ನಾನು ಮೂವತ್ತು ಲಕ್ಷ ಅದು ಮತ್ತು ನ್ಯಾಷನಲ್ ಬೇರೆ, ಅಂದರೆ ಎಲ್ಲ ಕೂಡಿ ಒಂದು ಫಾರ್ಟಿ ಫೈವ್ ಪ್ಯಾಕೇಜ್ ಇದ್ದಂಗೆ ಸರ್ ನಮ್ಗೆ ಕೊಟ್ಟಿದ್ದಾರೆ.
ಮತ್ತು ಮತ್ತು ಅಟ್ರಾಕ್ಟಿವ್ ಟ್ರೋಫೀಸ್, medals, trophies.
ಮೆಡಲ್ಸು, ಟ್ರಾಫೀಸು ಇವೆಲ್ಲ ಬರ್ತಾವೆ ಸರ್. ಮತ್ತು ಇದೇನಿದೆ ಸರ್, ಸ್ಟೇಜ್ ಭಾಳ ಇಂಪಾರ್ಟೆಂಟು ಈ ಮಕ್ಕಳಿಗೆ. ನಾವು ಒಂದು ಹಿಂಗೆ ಒಂದು ಒಂದು ಮಿಸ್ಟರ್ ಇಂಡಿಯಾ ನಮ್ಮ ಸಾರಿ ನ್ಯಾಷನಲ್ ಆಗುವಾಗ ಡೇ ಟೈಮ್ ಆಗುವಾಗ ನಾವು ಸ್ಟೇಜ್ ಕೆಳಗಡೆ ತೊಗೊಂಡು ಮಕ್ಕಳನ್ನೆಲ್ಲ ನಿಲ್ಲಿಸ್ಕೊಂಡು ಅವ್ರಂದ್ರೆ ನಾವು ಬೇಡ ನಮಗೆ ಸತೀಶ್ ಶುಗರ್ಸ್ ಏನು ಬರುತ್ತಲ್ಲ ಅದು ಅದ್ರ ಬ್ಯಾಕ್ ಸೈಡೇ ನಮಗೆ ಅಲ್ಲಿ ನಮ್ಮ ನಿಮ್ಮ ನಿಂದಿಸಿ ನೀವು ನಮಗೆ ಈ ಇವೆಂಟ್ ಮಾಡ್ಬೇಕಂತ ಅವ್ರದ್ದೊಂದು ರಿಕ್ವೆಸ್ಟ್. ಸ್ಟೇಜ್ ಭಾಳ ಇಂಪಾರ್ಟೆಂಟು.
ಏಜ್ ಲಿಮಿಟ್ ಏನಿದೆ ಸರ್?
ಏಜ್ ಇದು ಏಜ್ ಇಲ್ಲ ಸರ್,
ಏಜ್
Weight category
any weight
Wait wait
weight category weight category
category ಐವತ್ತು ಐವತ್ತೈದು ತೂಕ ಭಾಗದಿಂದ ಏಯ್ಟಿ ಫೈವ್ ಕೆ ಜಿ ತನಕ ಇದಿದೆ. ಸೆವೆನ್ ಕ್ಯಾಟಗರಿ ಬರುತ್ತೆ. ಐವತ್ತೈದು ಕಿಲೋ, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ಆಮೇಲೆ ಮುಂದೆ ಎಂಬತ್ತೈದು ಪ್ಲಸ್ ಹಂಡ್ರೆಡ್ ತನಕ ಅದು ನ್ಯಾಷನಲ್ಸ್ ಹೋಗ್ತದೆ.
above hundred.
ಹಾಂ, ನ್ಯಾಷನಲ್ಸ್ ಏನಾಗುತ್ತೆ ಅವೆಲ್ಲ ಹತ್ತು ಕ್ಯಾಟಗರಿ ಅವ ಹಂಡ್ರೆಡ್ ಹೋಗ್ತದೆ. ಇದು ಏಯ್ಟಿ ಫೈವ್ ಲಾಸ್ಟು.
ಓನ್ಲಿ ಕರ್ನಾಟಕ?
ಇದು ಕರ್ನಾಟಕ ಸ್ಟೇಟು ಮತ್ತು district level sir.
ಹೌದು.
Only Karnataka.
District ಮಕ್ಕಳು ಬೇರೆ ಆಗ್ತಾರೆ ಸರ್. ಡಿಸ್ಟಿಕ್ ಅಂದ್ರೆ ನಮ್ಮದು ಕರ್ನಾಟಕದ ಸುಮಾರು ಒಂದು ಹತ್ತೊಂಬತ್ತು ಡಿಸ್ಟಿಕ್ ಎಲ್ಲ ಬರ್ತಾವೆ ಸರ್.
Okay sir.
ನಾವು ಬೆಂಗಳೂರು, ಉಡುಪಿ, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ, ಎಲ್ಲ ಡಿಸ್ಟಿಕ್ ಬರ್ತಾರೆ.
ಡಿಸ್ಟ್ರಿಕ್ಟ್ ಟೀಮ್ಸ್ ಬರ್ತವೆ. ಎಲ್ಲ ಡಿಸ್ಟ್ರಿಕ್ಟ್ ಎಷ್ಟಿದಾವೆ ಎಲ್ಲ ಟೀಮ್ ಟೀಮ್ಸ್ ಬರ್ತವೆ, teams along with officials.
ಈಗ ಆಲ್ರೆಡಿ ಕಳಿಸಿದ್ದೀವಿ, ಎಲ್ಲ ಡಿಸ್ಟ್ರಿಕ್ಟ್ ಸರ್ಕಲ್ ಕಳಿಸಿದ್ದೇವೆ ಈಗ ಆಲ್ರೆಡಿ.
ಮತ್ತೆ ಇನ್ನೊಂದು ಸ್ವಲ್ಪ ಚಿಕ್ಕದ ಮಾತು ನಾನು ಹೇಳ್ತೀನಿ ನೀವು.